ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಮೀನರಾಶಿಯವರ ಜುಲೈ ತಿಂಗಳ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಮೀನರಾಶಿಯವರಿಗೆ ಒಂದು ರೀತಿಯಲ್ಲಿ ಮಿಶ್ರ ಫಲಿತಾಂಶ ಜುಲೈ ತಿಂಗಳಲ್ಲಿ. ಈ ತಿಂಗಳು ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಮಿಶ್ರ ಫಲಿತಾಂಶ, ಅಂದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಿದಂತಹ ಫಲಿತಾಂಶ ಸಿಗಲ್ಲ. ಒಂದು ರೀತಿಯಲ್ಲಿ ಆವರೇಜ್ ಆಗಿರುತ್ತೆ ನಿಮ್ಮ ಜೀವನ ಜುಲೈ ತಿಂಗಳು. ನಿರುದ್ಯೋಗಿಗಳಿಗೆ ದ್ವಿತೀಯಾರ್ಧದಲ್ಲಿ ಉದ್ಯೋಗ ಸಿಗುತ್ತೆ. ಸಾಕಷ್ಟು ಜನ ಮೀನರಾಶಿಗಳು ಉದ್ಯೋಗ ಆಕಾಂಕ್ಷಿಗಳಾಗಿರ್ತೀರಾ, ಕೆಲಸಕ್ಕೆ ಟ್ರೈ ಮಾಡ್ತಾ ಇರ್ತೀರಾ. ಅಂಥವರಿಗೆ ಜುಲೈ ಹದಿನೈದರ ನಂತರ ಉದ್ಯೋಗ ಸಿಗುತ್ತೆ. ಕೆಲಸ ಮಾಡ್ತಾ ಇರುವವರು ಪ್ರಸ್ತುತ ಕೆಲಸದಿಂದ ಬೇರೆ ಕೆಲಸಕ್ಕೆ ಜಂಪ್ ಆಗಬಹುದು. ಮತ್ತೆ ನೀವೇನಾದರೂ ಹೈಯರ್ ಲೆವೆಲ್ ಪೋಸ್ಟನ್ನು ಬಯಸ್ತಾ ಇರ್ತೀರಾ, ಈ ಕೆಲಸ ನಂಗೆ ಯಾಕೋ ಸರಿ ಆಗ್ತಾ ಇಲ್ಲ, ಬೇರೆ ಕೆಲಸಕ್ಕೆ ಹೋಗಬೇಕು ಅಂದ್ಕೊಂಡಿರ್ತೀರಾ. ಅಂತಹ ಬಯಸಿದ ಬಯಸಿದ ಕೆಲಸ ಮೀನರಾಶಿಯವರಿಗೆ ಸಿಗುತ್ತೆ. ವ್ಯಾಪಾರ ಮಾಡ್ತಾ ಇದ್ದಂಥವರಿಗೆ ಉತ್ತಮ ಸಮಯ. ಏಳನೇ ಮನೆಯ ಅಧಿಪತಿ ಬುಧ ತಿಂಗಳ ಮೊದಲಾರ್ಧದಲ್ಲಿ ನಿಮ್ಮೊಂದಿಗೆ ಇರ್ತಾನೆ. ವ್ಯವಹಾರ ವ್ಯಾಪಾರದಲ್ಲಿ ಮೀನರಾಶಿಯವರು ಪ್ರಗತಿಯನ್ನ ಕಾಣ್ತೀರಾ. ಮೀನರಾಶಿಯ ವಿದ್ಯಾರ್ಥಿಗಳು ತಿಂಗಳ ಮೊದಲಾರ್ಧ ಬಹಳ ಅನುಕೂಲಕರವಾಗಿದೆ. ಕಠಿಣ ಪರಿಶ್ರಮ ವಿದ್ಯಾರ್ಥಿಗಳಿಗೆ ಖಂಡಿತ ಪರಿಶ್ರಮ ಹಾಕಿ ಅದಕ್ಕೆ ಹೆಚ್ಚಿನದಾಗಿ ಮೆಚ್ಚುಗೆಯನ್ನ ಪಡಿತೀರಾ ಅಂತಾನೆ ಹೇಳಬಹುದು. ಏನೆಲ್ಲ ಯೋಜನೆಗಳನ್ನ ಹಾಕೊಂಡಿದ್ದೀರಾ ವಿದ್ಯಾರ್ಥಿಗಳು, ಆ ಎಲ್ಲ ಯೋಜನೆಯಲ್ಲಿ ಖಂಡಿತ ಯಶಸ್ಸು ನಿಮ್ಗೆ ಸಿಗತ್ತೆ. ಅಧ್ಯಯನದ ಕಡೆಗೆ ಹೆಚ್ಚಿನ ಸಮಯವನ್ನ ಮೀಸಲಿಡಿ, ಖಂಡಿತ ಅದು ಮುಂದೊಂದು ದಿನ ನಿಮ್ಮನ್ನ ಯಾವುದೋ ಹಂತಕ್ಕೆ ಕೊಂಡೊಯ್ಯುತ್ತೆ. ಕುಟುಂಬ ಜೀವನ ಉತ್ತಮ ಆಗಿದೆ. ನಾವು ಕುಟುಂಬದ ಬಗ್ಗೆ ಮಾತನಾಡೋದಾದ್ರೆ ಮಂಗಳ ಎರಡನೇ ಮನೆಯಲ್ಲಿ ತನ್ನದೇ ಆದ ಚಿಹ್ನೆಯ ಮೇಲೆ ಇದ್ದಾನೆ. ಇದು ಕುಟುಂಬದಲ್ಲಿ ಶಕ್ತಿಯನ್ನು ತೋರಿಸುತ್ತೆ. ಪ್ರೀತಿಯ ಸಂಬಂಧ ಬಹಳಷ್ಟು ಬಲವಾಗತ್ತೆ ಅಂತಾನೆ ಹೇಳಬಹುದು. ಇನ್ನು ಆಗ್ಲೇ ಹೇಳಿದಾಗೆ ಆರ್ಥಿಕ ಜೀವನ, ಹಣಕಾಸಿನ ವಿಚಾರಕ್ಕೆ ಬರೋದಾದ್ರೆ ನಾನು ಪ್ರಾರಂಭದಲ್ಲೇ ಹೇಳಿದೆ, ಮೀನರಾಶಿಯವರಿಗೆ ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ ಮಿಶ್ರ ಫಲಿತಾಂಶ ಅಂತ ಹೇಳಿ ಹಣ ಬರುತ್ತೆ, ಅದೇ ರೀತಿ ಖರ್ಚಾಗತ್ತೆ. ವಿದೇಶಗಳಿಂದ ಹಣ ಪಡೆಯುವಂತಹ ಯೋಗಗಳು ಕೂಡ ಇದೆ. ನೀವೇನಾದ್ರೂ ವಿದೇಶಿ ಕರೆನ್ಸಿಯನ್ನ ಸ್ವೀಕಾರ ಮಾಡ್ತಾ ಇದ್ರೆ, ಅಂದ್ರೆ ವಿದೇಶಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಮೀನರಾಶಿಯವರು ಮತ್ತಷ್ಟು ಸ್ಯಾಲ್ರಿಗಳನ್ನ ಪಡಿತೀರಾ, ನಿಮ್ಮ ಸ್ಯಾಲ್ರಿ ಇನ್ಕ್ರೀಸ್ ಆಗುತ್ತೆ. ಆರೋಗ್ಯದ ದೃಷ್ಟಿಯ ಬಗ್ಗೆ ನೋಡೋದಾದ್ರೆ ತಿಂಗಳು ದುರ್ಬಲವಾಗಿದೆ. ಹಾಗಾಗಿ ಒಂದಷ್ಟು ಆರೋಗ್ಯದ ಕಡೆಗೆ ಮೀನರಾಶಿಯವರು ವಿಶೇಷವಾಗಿ ಗಮನ ಹರಿಸೋದು ಒಳ್ಳೆಯದು. ಕಣ್ಣಲ್ಲಿ ನೀರು ಬರೋದಿರ್ಬೋದು, ಕಣ್ಣಲ್ಲಿ ನೋವಾಗೋದಿರ್ಬೋದು, ಪಾದಗಳು ಅಥವಾ ಹಿಮ್ಮಡಿಯಲ್ಲಿ ನೋವಾಗೋದಿರ್ಬೋದು, ಉರಿ ಇರ್ಬೋದು, ಗಾಯಗಳು ಮತ್ತೆ ಉಗುಳು ಅಥವಾ ಗಂಟಲಿನ ಸಮಸ್ಯೆಗಳು ಕೂಡ ಆಗಬಹುದು ಮೀನರಾಶಿಯವರಿಗೆ. ಹಾಗಾಗಿ ಆರೋಗ್ಯದ ಬಗ್ಗೆ ಬಹಳ ಮುಖ್ಯವಾಗಿ ಕಾಳಜಿಯನ್ನು ವಹಿಸಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ಬಹಳ ಸಿಂಪಲ್ ಆದಂಥ ಪರಿಹಾರವನ್ನು ಹೇಳ್ಕೊಡ್ತೀನಿ. ಈ ಪರಿಹಾರವನ್ನು ಮಾಡಿ, ಬಹಳ ಸಿಂಪಲ್ಲು. ನಿತ್ಯ ನೀವು ದುರ್ಗಾ ಚಾಲೀಸವನ್ನ ಪಠಿಸ್ತಾ ಬನ್ನಿ. ನೋಡಿ, ದುರ್ಗಾ ಚಾಲೀಸ ಮಂತ್ರ ಗೂಗಲ್ ಮಾಡಿದ್ರೆ ಸಿಗುತ್ತೆ, ಯೂಟ್ಯೂಬಲ್ಲಿ ಹೊಡೆದ್ರೆ ಸಿಗುತ್ತೆ. ಓದೋಕ್ ಬರುತ್ತೆ ಅಂತ ಹೇಳಿದ್ರೆ ನೀವು ದುರ್ಗಾ ಚಾಲೀಸ ಮಂತ್ರವನ್ನ ಪಠಿಸಿ. ನಿಮ್ಗೆ ಎಷ್ಟು ಬಾರಿ ಆಗುತ್ತೆ, ನೂರ, ಇನ್ನೂರ, ಸಾವಿರನ, ಲಕ್ಷನ ನಿಮ್ಮ ಕೆಪಾಸಿಟಿ. ಅಥವಾ ನಂಗೆ ಓದಕ್ಕೆ ಬರೆಯಲ್ಲ, ಬರಕ್ ಬರಲ್ಲ, ನೀವು ಯೂಟ್ಯೂಬಲ್ಲಿ ದುರ್ಗಾ ಚಾಲೀಸ ಅಂತ ಹೊಡೆದ್ರೆ ಬರುತ್ತೆ. ಅದನ್ನು ಅಟ್ಲೀಸ್ಟು ಕೇಳಿ, ಅದರಿಂದನೂ ಕೂಡ ನಿಮ್ಮ ಎಲ್ಲ ಸಂಕಷ್ಟಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಇದಿಷ್ಟು ಮೀನರಾಶಿಯವರ ಜುಲೈ ತಿಂಗಳ ಭವಿಷ್ಯ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.